ನಮಸ್ತೆ ವೀಕ್ಷಕರೇ. ಹೇಗೆ ನೀರು ಹರಿಯುವಾಗ ಕಸ ಕಡ್ಡಿ ಕಲ್ಲು ಮುಳ್ಳು ಹೊತ್ತುಕೊಂಡೇ ಸಾಗುತ್ತದೆಯೋ, ತನ್ನ ಗುರಿ ತಲುಪುತ್ತದೆಯೋ, ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕುನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕು. ಈ ಜನ್ಮದಲ್ಲಿ ನಾವು ಮಾಡುವ ಕರ್ಮಗಳಿಗೆ ಅನುಗುಣವಾಗಿ ಮುಂದಿನ ಹುಟ್ಟು ಮತ್ತು ಆಯುಷ್ಯು ನಿರ್ಧಾರವಾಗಿರುತ್ತದೆ. ಇದನ್ನೇ ಕರ್ಮ ಫಲ ಎನ್ನುವರು. ನೀವು ಏನು ಬಯಸುತ್ತಿದ್ದೀರೋ ಅದು ನಿಮ್ಮನ್ನು ಹುಡುಕುತ್ತಿದೆ. ತಾಳ್ಮೆಯಿಂದ ಇರಿ, ಸಮಯವಾದಾಗ ನಿಮ್ಮ ಬಳಿ ಬಂದು ಸೇರುತ್ತೆ. ಯಾರ ಯಾರ ವಿರುದ್ಧ ಸಂಚು ಷಡ್ಯಂತ್ರ ಯೋಜನೆಗಳನ್ನು ಮಾಡಿದರೂ ಅಂತಿಮ ನಿರ್ಧಾರ ಆ ಭಗವಂತನದ್ದಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಆದಷ್ಟು ಮರೆಯುವುದನ್ನು ರೂಢಿಸಿಕೊಳ್ಳಬೇಕು. ಯಾಕೆಂದರೆ ಈ ಪ್ರಪಂಚ ಕೂಡ ನಿಮ್ಮ ನಂತರ ಮರೆತು ಬಿಡುತ್ತೆ. ಪ್ರಯತ್ನ ಮತ್ತು ಆತ್ಮವಿಶ್ವಾಸವಿದ್ದರೆ ಎಂಥ ಸಾಧನೆ ಬೇಕಾದರೂ ಮಾಡಬಹುದು ಸ್ನೇಹಿತರೆ. ಜೀವನದಲ್ಲಿ ಕಣ್ಣಿಂದ ನೋಡಿದ್ದು ಎಲ್ಲ ಸತ್ಯವಾಗಿರೋದಿಲ್ಲ, ಕಿವಿಯಿಂದ ಕೇಳಿದ್ದು ಎಲ್ಲವೂ ನಿಜವೂ ಆಗಿರೋದಿಲ್ಲ. ಪರಿಸ್ಥಿತಿಗೆ ತಕ್ಕ ಹಾಗೆ ಎಲ್ಲವೂ ಬದಲಾಗಿರುತ್ತೆ. ಇವತ್ತು ನೀನೇ ಎಲ್ಲ ಎನ್ನುವವರು ನಾಳೆ ನೀನ್ಯಾರು ಎನ್ನುವ ಕೇಳುವ ಪರಿಸ್ಥಿತಿ ಬರಬಹುದು. ಹಾಗಾಗಿ ಯಾರನ್ನೂ ಕೂಡ ಅತಿಯಾಗಿ ನಂಬಬೇಡಿ, ನಂಬಿ ನೋವು ಅನುಭವಿಸಬೇಡಿ. ನೀವು ಯಾವತ್ತೂ ಒಳ್ಳೆ ಜನರಿಗೆ ಪರೀಕ್ಷಿಸಬೇಡಿ, ಯಾಕೆಂದರೆ ಅವರಿಗೆ ನೋವಾದರೆ ಮಾತಿಗೆ ಮಾತು ಕೊಡಲ್ಲ, ಬದಲಾಗಿ ನಿಮ್ಮ ಜೀವನದಿಂದಲೇ ದೂರವಾಗುತ್ತಾರೆ. ಮನುಷ್ಯನಿಂದ ಪೆಟ್ಟು ತಿಂದ ಕಲ್ಲು ಸುಂದರ ಮೂರ್ತಿಯಾಗುತ್ತೆ, ಆದರೆ ಮನುಷ್ಯನಿಂದ ಮನುಷ್ಯನ ಮನಸ್ಸಿಗೆ ಬಿದ್ದ ಪೆಟ್ಟು ಮನುಷ್ಯನನ್ನು ಕಲ್ಲಾಗಿಸುತ್ತೆ. ಸ್ನೇಹಿತರೆ, ನೀರು ಕುಡಿಯುವ ಮೊದಲು ನಾವು ಬಾಯಾರಿಕೆಯನ್ನು ಅನುಭವಿಸಬೇಕಾಗುತ್ತೆ. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನು ಅನುಭವಿಸಬೇಕು. ಹಾಗೆ ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಬೇಕಾಗುತ್ತದೆ. ಯಾವುದೇ ಪ್ರಪಂಚದ ಸಂತೋಷವನ್ನು ಪಡೆಯಬೇಕಾದರೆ ನಾವು ಮೊದಲು ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನೂರು ಗುರುಗಳು ಸೇರಿ ಕಲಿಸದೇ ಆಗದೇ ಇರೋ ಒಂದೇ ಒಂದು ಶಕ್ತಿ ಕಲಿಸುತ್ತೆ, ಅದು ಸಮಯವಾಗಿದೆ.
ನಾವು ಯಾವಾಗಲೂ ಸಂತೋಷವಾಗಿರುವುದು ತುಂಬ ಕಷ್ಟ. ಯಾಕೆಂದರೆ ಸಂತೋಷ ಮತ್ತು ದುಃಖಗಳು ಆವರ್ತನವಾಗಿ ಬರುತ್ತವೆ. ನಿರಂತರ ಸಂತೋಷವಾಗಿರಲು ಸಾಧ್ಯವಿಲ್ಲ. ಯಾರಿಗಾದರೂ ಸೇವೆ ಮಾಡುವಾಗ ಸಮಯ ನೋಡಬೇಡ. ಪ್ರಸಾದ ತಿನ್ನುವಾಗ ಸ್ವಾದ ನೋಡಬಾರದು. ವಿನಂತಿ ಮಾಡುವಾಗ ಸ್ವಾರ್ಥ ನೋಡಬೇಡ. ಸಮರ್ಪಣೆ ಅಥವಾ ದಾನ ಮಾಡುವಾಗ ಖರ್ಚು ನೋಡಬೇಡ. ದಯೆ ತೋರುವುದಾದರೆ ಅದರ ಅವಶ್ಯಕತೆ ನೋಡಬೇಡ. ಒಂದು ಕ್ಷಣ ಕೂಡ ಆರದೆ ದೀಪ ಉರಿಯುವುದು ಹಾಗೆ ಒಂದು ಕ್ಷಣ ನಿಲ್ಲದೆ ಓಡುತ್ತಿರುವುದು ಸಮಯ. ಒಂದು ಕ್ಷಣ ನಿಲ್ಲದೆ ಬೀಸುವುದು ಗಾಳಿ. ಒಂದು ಕ್ಷಣ ಬಾಡದೆ ಅರಳುವುದು ಪ್ರೀತಿ. ಒಂದು ಕ್ಷಣವೂ ದೂರಾಗದೆ ಎಂದೆಂದಿಗೂ ಜೊತೆಯಾಗಿ ಇರುವುದೇ ಗೆಳೆತನವಾಗಿದೆ. ಕೃಷ್ಣ ಸುಧಾಮರ ಹಾಗೆ. ಬೇರೆಯವರಿಗೆ ಏನಾದರೂ ಕೊಡುವ ಮುಂಚೆ ನೂರು ಬಾರಿ ಯೋಚನೆ ಮಾಡಿ. ಏಕೆಂದರೆ ನಾವು ಏನು ಕೊಡುತ್ತೇವೆ ಅದೇ ನಮಗೆ ಹಿಂತಿರುಗುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಸಂತೋಷವಾಗಿ ಇರಬೇಕಾದರೆ ನೀವು ಈ ವಿಚಾರಗಳನ್ನು ತಿಳಿದುಕೊಳ್ಳಬೇಕು. ಯಾವಾಗಲೂ ನೀವು ಆತ್ಮವಿಶ್ವಾಸದಿಂದ ಇರಬೇಕು. ಬೇರೆಯವರು ನಿಮ್ಮನ್ನು ನೋಡಿದಾಗ ನಿಮ್ಮ ಆತ್ಮವಿಶ್ವಾಸವೇ ಮೊದಲು ಎದ್ದು ಕಾಣುತ್ತದೆ. ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡಬೇಕು. ಎಲ್ಲರನ್ನೂ ಗೌರವಿಸುವುದನ್ನು ಕಲಿಯಬೇಕು. ನಾವು ಯಾರನ್ನಾದರೂ ಗೌರವಿಸಿದರೆ ನಮಗೆ ಅದೇ ಗೌರವ ಸಿಗುತ್ತದೆ ಎಂಬುದು ತಿಳಿದಿರಬೇಕು. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಗೌರವವನ್ನು ಬಯಸುತ್ತಾರೆ. ಜೀವನದಲ್ಲಿ ಕಷ್ಟದ ಸಮಯ ಬರಬಹುದು. ಎಷ್ಟೇ ಕೆಟ್ಟ ಪರಿಸ್ಥಿತಿ ಬಂದರೂ ಕೂಡ ಸರಿಯಾದ ದಾರಿಯಿಂದ ದೂರ ಸರಿಯದೆ, ಶಾರ್ಟ್ಕಟ್ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳದೆ ಸರಿಯಾದ ಮಾರ್ಗದಲ್ಲಿ ನಡೆಯುವುದು ಒಳ್ಳೆಯದಾಗಿರುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ನಿಮ್ಮ ಎಲ್ಲ ಪ್ರಯತ್ನಗಳು ವಿಫಲವಾದರೆ ಅಥವಾ ನೀವು ನಿರೀಕ್ಷೆ ಮಾಡಿರುವ ಫಲಿತಾಂಶ ನಿಮಗೆ ಸಿಗದೇ ಇರುವ ಸಮಯದಲ್ಲಿ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು. ಬದುಕು ಎಂಬುವುದು ಸಾಹಸಗಳಿಂದ ತುಂಬಿದೆ. ಇದು ಒರಟಾದ ದಾರಿಗಳಿಂದ ತುಂಬಿದೆ ಮತ್ತು ಸುಂದರವಾದ ದೃಶ್ಯಾವಳಿಗಳಿಂದ ತುಂಬಿದೆ. ಜೀವನವು ಯಾವಾಗಲೂ ನೆಮ್ಮದಿ ಮತ್ತು ಸಂತೋಷದಿಂದ ಕೂಡಿರಬೇಕು ಎಂದರೆ ನಾವು ಜೀವನದಲ್ಲಿ ಬರುವ ಎಲ್ಲ ಪರೀಕ್ಷೆಗಳನ್ನು ಎದುರಿಸಲು ಸಿದ್ಧವಾಗಿರಬೇಕು.
ಯಾವಾಗಲೂ ಮೊದಲು ನೀವು ನಿಮ್ಮನ್ನು ನಂಬಬೇಕು. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆಯೇ ಇಲ್ಲ ಎಂದರೆ ಬೇರೆಯವರು ನಿಮ್ಮನ್ನು ಹೇಗೆ ನಂಬುತ್ತಾರೆ ಹೇಳಿ? ಅದಕ್ಕೋಸ್ಕರ ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದು ಉತ್ತಮ. ಬೇರೆಯವರು ಮಾತನಾಡುವಾಗ ಏನು ಹೇಳುತ್ತಾರೆ ಎಂದು ಸೂಕ್ಷ್ಮವಾಗಿ ಗಮನಿಸಿ, ನಂತರ ನೀವು ಉತ್ತರ ಕೊಡಿ. ಪ್ರತಿಯೊಬ್ಬರೂ ಆರ್ಥಿಕವಾಗಿ ಮತ್ತು ಸ್ವತಂತ್ರವಾಗಿರುವುದು ತುಂಬ ಮುಖ್ಯವಾಗಿರುತ್ತೆ. ಮುಖ್ಯವಾಗಿ ಇವತ್ತಿನ ಜಗತ್ತಿನಲ್ಲಿ ನೀವು ಆರ್ಥಿಕವಾಗಿ ಸದೃಢ ಸ್ಥಾನವನ್ನು ತಲುಪಿದರೆ ನಿಮ್ಮ ಜೀವನದ ಅರ್ಧದಷ್ಟು ಸಮಸ್ಯೆಗಳು ಬಗೆಹರಿಯುತ್ತವೆ. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವತಂತ್ರವಾಗಿರುವುದು ಅಗತ್ಯವಾಗಿದೆ. ಬೇರೆಯವರ ಮೇಲೆ ಅವಲಂಬಿತರಾಗಿರಬೇಡಿ ಹಾಗೂ ಪ್ರತಿದಿನ ನಿಮ್ಮನ್ನು ಸುಧಾರಿಸಿಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಸಮಸ್ಯೆಗಳ ಬಗ್ಗೆ ತುಂಬ ಚಿಂತಿಸಬೇಡಿ. ನೀವು ಸಮಸ್ಯೆಗಳ ಬಗ್ಗೆ ಚು ಯೋಚಿಸುತ್ತಿದ್ದರೆ ಪರಿಹಾರವನ್ನು ಕಂಡುಹಿಡಿಯುವುದು ತುಂಬ ಕಷ್ಟವಾಗಿಬಿಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮಸ್ತೆ.